ಅಂತ ಸರ್ಕಾರಿ ಪ್ರವಾಸೋದ್ಯಮ ಇಲಾಖೆ ಯಾತ್ರಿ ನಿವಾಸ ಹೇಗಿದೆ ಅಂತ ನಿಮಗೊಂದ್ಸಲಿ ಪರಿಚಯ ಮಾಡ್ಕೊಳ್ಳೋಣ. ಇದೇ ಹುತ್ರಿದುರ್ಗದ ಯಾತ್ರಿ ನಿವಾಸ, ಪ್ರವಾಸೋದ್ಯಮ ಇಲಾಖೆದು ಯಾತ್ರಿ ನಿವಾಸ ಇದು. ಗೌರ್ಮೆಂಟ್ I B ಬೆಟ್ಟದ ತಪ್ಪಲಿನಲ್ಲೇ ಇದೆ. I B ಹೇಗೆ ಇದೆ, ಹೇಗೆ ನಡೀತಿದೆ ಅಂತ ನೋಡೋಣ. ನಿರ್ವಹಣಾಕಾರರು ಈ ಐ ಬಿಯ ಹೇಗೆ ಫೇಮಸ್ ಆಗಿದೆ ಅಂತ ನೋಡೋಣ. ಹ್ಮ್ ನೋಡಿ ನಮ್ಮ ಹೈಬಿ ಇದು ಬಾರ್ ಅಂಡ್ ರೆಸ್ಟೋರೆಂಟೋ ಇಲ್ಲ ಗೌರ್ಮೆಂಟ್ I B ಅಂತ ಗೊತ್ತಿಲ್ಲ. ಬಾಟ್ಲು ಬಾಟ್ಲು ಕಟ್ಲೆ ಲಾಟ್ ಲಾಟಾಗಿ ತುಂಬ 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 ಮಡಗಿದ್ದಾರೆ. ಹ್ಮ್ ಸರ್ಕಾರದ I B ನೋಡ್ರಿ. ನೋಡೋಣ, ಮೇಲೆ ಹೋಗೋಣ, ಹೇಗಿದೆ ನೋಡೋಣ. ನೋಡಿ, ಇದು ಐ ಬಿನ ಬಾರ ರೆಸ್ಟೋರೆಂಟ ಗೊತ್ತಿಲ್ಲ. ಇಲ್ಲೆಲ್ಲ ಫ್ಯಾಮಿಲಿಗಳು ಮರ್ಯಾದಸ್ಥರು ಇರೋ ಜಾಗನ ಇದು. ಯಾರ ಫ್ಯಾಮಿಲಿಯವ್ರು ಬಂದು ತಂಗಕ್ಕಾಗುತ್ತಾ ಹಿಂಗಿದ್ರೆ? ಎಲ್ಲ ಇಲ್ಲೆಲ್ಲ ಇರೋವೆಲ್ಲ ಅದೇ ಬಾಟ್ಲಿ. ಇವೆಲ್ಲ ಒಳ್ಳೊಳ್ಳೆ ಎಂತೆಂಥ ಬ್ರ್ಯಾಂಡ್ಗಳೆಲ್ಲ, ದೊಡ್ಡ ದೊಡ್ಡ ಬ್ರ್ಯಾಂಡ್.
ನೋಡಿ, ಹುತ್ರಿದುರ್ಗ I B ಕುಡುಕರ ವಾಸಸ್ಥಳವಾಗಿದೆ. ಫ್ಯಾಮಿಲಿ ಮ್ಯಾನ್ ಇರೋಕ್ಕಂತೂ ಸಾಧ್ಯವಿಲ್ಲ. ಗೌರ್ಮೆಂಟ್ I ಬಿಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿದೆ. ಸರ್ಕಾರ ನೋಡಿ ಇಂಥವ್ರಿಗೆ ಪ್ರೋತ್ಸಾಹ ಮಾಡೋದು. ಸ್ಥಳೀಕ ಆಡಳಿತದ ಜನರು ಹೇಗೆ ನಿರ್ವಹಿಸ್ತಾ ಇದ್ದಾರೆ.